जैसा कि आप देख रहे हैं, धुंध है, कोहरा है, तो हम यहाँ तैनात हैं हर वक्त। और देशवासियों के लिए कहना चाहूँगी, नववर्ष में वो अपने घरों में सुरक्षित रहें और हम यहाँ तैनात हैं, इसलिए उन्हें डरने की कोई ज़रूरत नहीं है। और सभी देशवासियों को मेरी तरफ से नव वर्ष की हार्दिक शुभकामनाएं।
Presented by Pet Safa. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ.
Associate sponsor Reva University, leading multidisciplinary university.
Republic ಜೊತೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿ. ಹೊಸ ವರ್ಷದ ಸ್ಪೆಷಲ್ ಪ್ರೋಗ್ರಾಮ್ಸ್ ರೆಡಿ. ಐದು ಇಪ್ಪತ್ತೇಳಕ್ಕೆ ಸಂಜನಾ ಮತ್ತು ವಿರಾಟ್ ಶೋ ರಾಯಲ್ ಡಿ. ಏಳು ಗಂಟೆಯ ಸ್ಪೆಷಲ್ ಮಹಾಭಾರತದಲ್ಲಿ ರಾಜನುಡಿ. ಎಂಟು ಮೂವತ್ತಕ್ಕೆ ಸ್ಟುಡಿಯೋದಲ್ಲಿರ್ತಾರೆ Chandan Shetty. Non stop star dhamaka ರಾತ್ರಿ ಹತ್ತು ಗಂಟೆಗಿಂದ. ಮಿಸ್ ಮಾಡದೆ ನೋಡಿ republic kannada, ಇದು ನಿಮ್ಮ ಧ್ವನಿ.
ನಿನಗೆ ಗರಿ ಗರಿ ಅಂತ ಪಾನಿಪುರಿ ಹತ್ತು ನಿಮಿಷದಲ್ಲಿ ಮನೇಲೆ ಮಾಡ್ಕೊಡ್ತೀನಿ. ಪಾನಿಪುರಿ ಮನೇಲ? ಆಚಿ ಪಾನಿಪುರಿ ಕಿಟ್. ಇದರಲ್ಲಿರುವ ಇಪ್ಪತ್ನಾಲ್ಕು ಪೂರಿನ ಕರಿಗರೆ ಗರಿ ಗರಿ ಅಂತ ಪೂರಿ, ಸ್ವೀಟ್ಗೆ ಸ್ವೀಟ್ ಚಟ್ನಿ, ಪಾನಿಗೆ ಮಿಂಟ್ ಚಟ್ನಿ, ಆಲೂಗಡ್ಡೆಗೆ ಸೇರಿಸೋ ಮಸಾಲೆನೂ ಇದೆ. ಇನ್ನು ಮನೆಯಲ್ಲೇ ಪಾನಿಪುರಿ ಮಾಡಬಹುದು ಎಲ್ಲರೂ.
ಆಚಿ ಪಾನಿಪುರಿ ಕಿಟ್.
कब से क्या? अरे हटा, कब की घटा, पेट सफा खा, पलंग पे लेट के सो जा, तुरंत खा के कंडीशन पलट ले, कब को बोल कट ले, फुट ले, वट ले, निकल ले, समझा क्या? पेट सफा सोलह खास आयुर्वेदिक जड़ी बूटियों से बनेला है। पेट सफा हर रोग दफा, समझा क्या?
ಐಸ್ ಪ್ಯಾಕ್ ತಗೊಂಬಾ.
ಬರೀ ಐಸ್ ಅಲ್ಲ, ಮೂವ್ ಕೂಲ್ ಥೆರಪಿ.
ಅಂದ್ರೆ ಮೂವ್ ಕೂಲ್. ಈ ಗಾಯಗಳಿಗೆ ಕ್ರಾಂತಿಕಾರಿ ಮೂವ್ ಕೂಲ್ ಥೆರಪಿ ಅಗತ್ಯವಿದೆ. ಇದು ಐಸ್ನಂತ ಕೂಲಿಂಗ್ ನೀಡುತ್ತೆ ಮತ್ತು ಹದಿನೈದು ಸೆಕೆಂಡ್ಗಳಲ್ಲಿ ಕೆಲಸ ಶುರು ಮಾಡುತ್ತೆ. ಕೇವಲ ಐಸ್ ಅಲ್ಲ, ಕೂಲ್ ಥೆರಪಿ, ಮೂವ್ ಕೂಲ್.
ನಿಮ್ಮ ಹತ್ತಿರದ ವೈಟ್ ಗೋಲ್ಡ್ ಬ್ರಾಂಚ್ ನ ಹುಡುಕ್ತಾ ಇದ್ದೀರಾ? ಈಸಿ, ವೈಟ್ ಗೋಲ್ಡ್ ಡಾಟ್ ಮನಿಗೆ ವಿಸಿಟ್ ಮಾಡಿ, ಫೈಂಡ್ the nearest branch ನ ಕ್ಲಿಕ್ ಮಾಡಿ.
Presenting by
Doctor Ortho Ayurvedic oil ಮತ್ತು ಕ್ಯಾಪ್ಸೂಲ್. ಈಗ ನೋವು ಕೂಡ ಮಂಡಿಯೂರುತ್ತೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು Shruti. Samsung Galaxy Z Fold six ನಲ್ಲಿ ಗ್ಯಾಲಕ್ಸಿ ಎಐ ಬಳಸಿಕೊಂಡು ನೋಟ್ ಅಸಿಸ್ಟ್ನೊಂದಿಗೆ ಸುದ್ದಿ ಸಮರೈಸ್ ಈಗ ನೋಡೋಣ ಬನ್ನಿ.
ಗುತ್ತಿಗೆದಾರ ಸಚಿನ್ ಪಾಂಚಾಳ ಆತ್ಮಹತ್ಯೆ ಪ್ರಕರಣ ಸಿಐಡಿಗೆ ಕೇಸ್ ಹಸ್ತಾಂತರಿಸಿದ ಸರ್ಕಾರ. ಸಚಿನ್ ಆತ್ಮಹತ್ಯೆ ಹಿಂದೆ ಸುಪಾರಿ ಮತ್ತು honey trap, B J P M L C Chalavadi Narayanaswamy bomb. ಭುಗಿಲೆದ್ದ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಕೇಸ್, ಬಿಜೆಪಿ ಹೋರಾಟಕ್ಕೆ ಪ್ರಿಯಾಂಕ್ ಖರ್ಗೆ ಆಕ್ರೋಶ. ಹೊಸ ವರ್ಷಕ್ಕೆ ಬಗೆ ಬಗೆಯ ಕೇಕ್ಗಳು ರೆಡಿ, ಕೇಕ್ ಮೇಲೆ ಆರ್ಸಿಬಿ ಹೊಸ ಅಧ್ಯಾಯ ಎಂದು ಬರಹ. ಸ್ಯಾಮ್ಸಂಗ್ ಗ್ಯಾಲಕ್ಸಿ ಝಿ ಫೋಲ್ಡ್ ಸಿಕ್ಸ್ ನಲ್ಲಿ ಗ್ಯಾಲಕ್ಸಿ ಎಐ ಬಳಸಿಕೊಂಡು ಸುದ್ದಿ ಸಮರೈಸ್ ಇದಾಗಿದೆ. ಈಗೊಂದು ಮೇಜರ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ, ಅದನ್ನ ನೋಡ್ಕೊಂಡು ಬರೋಣ. ಬಿಜೆಪಿ ಎಂಎಲ್ಸಿ ಚಲವಾದಿ ನಾರಾಯಣಸ್ವಾಮಿ ಹೊಸದೊಂದು ಬಾಂಬ್ ಸಿಡಿಸಿದ್ದಾರೆ ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ. ಸಚಿನ್ ಆತ್ಮಹತ್ಯೆಯ ಹಿಂದೆ ಸುಪಾರಿ ಮತ್ತು ಹನಿ ಟ್ರ್ಯಾಪ್ ಅನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದಾರೆ. ಹನಿ ಟ್ರ್ಯಾಪ್ ವಿಚಾರವೂ ಇದೆ ಅಂತ ಬಿಜೆಪಿಯ ಎಂಎಲ್ಸಿ ಚಲವಾದಿ ನಾರಾಯಣಸ್ವಾಮಿ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆಯ ಕೇಸ್ ದೊಡ್ಡ ಮಟ್ಟದ ಕೋಲಾಹಲಕ್ಕೆ ಕಾರಣ ಆಗಿದೆ ರಾಜ್ಯ ರಾಜಕೀಯದಲ್ಲಿ. ಅದರಲ್ಲಿ ಈಗ ಚಲವಾದಿ ನಾರಾಯಣಸ್ವಾಮಿ ಅವರ ಈ ಹೊಸ ಬಾಂಬ್ ಇನ್ಯಾವ ಮಜಲನ್ನ ಪಡೆದುಕೊಳ್ಳುತ್ತೆ ಗೊತ್ತಿಲ್ಲ. ಡೆತ್ ನೋಟ್ ನಲ್ಲಿ ಗುತ್ತಿಗೆದಾರ ಸಚಿನ್ ರದ್ದೆ ಅನ್ನೋದು ದೃಢಪಟ್ಟಿದೆ. ಎಫ್ ಎಸ್ ಎಲ್ ನಲ್ಲಿ ಮ್ಯಾಚ್ ಆಯ್ತು ಸಚಿನ್ ಡೆತ್ ನೋಟ್. ಕೈ ಬರಹ ಅವ್ರದೇನಾ ಅಂತ ಬಹುತೇಕರು ಅದನ್ನ ಪ್ರಶ್ನೆ ಮಾಡ್ತಾ ಇದ್ರು, ಅದು ಕೂಡ ಕನ್ಫರ್ಮ್ ಆಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಎಫ್ ಎಸ್ ಎಲ್ಗೆ ಅದನ್ನ ರವಾನೆ ಮಾಡಲಾಗಿತ್ತು, ಅವ್ರದೇ ಕೈ ಬರಹ. ಅಲ್ಲಿಗೆ ಸಚಿನೇ ಸೂಸೈಡ್ ಮಾಡಿಕೊಳ್ಳೋಕು ಮುನ್ನ ಬರೆದಿರುವಂತಹ ಡೆತ್ ನೋಟ್, ಅವರೇ ಉಲ್ಲೇಖ ಮಾಡಿರುವಂತಹ ಅಂಶಗಳು, ಇದರಲ್ಲಿ ಸೂಕ್ತ ತನಿಖೆ ಆಗಬೇಕು ಅಂತ ಕೂಡ ಬಿಜೆಪಿ ನಾಯಕರು ಆಗ್ರಹಿಸಿದ್ದಾರೆ. ಅದರ ಜೊತೆಗೆ ಹನಿ ಟ್ರಾಪ್ ವಿಚಾರವನ್ನ ಈಗ ಬಿಜೆಪಿ ಎಂಎಲ್ಸಿ ಚಲವಾದಿ ನಾರಾಯಣಸ್ವಾಮಿ ಕೂಡ ಪ್ರಸ್ತಾಪ ಮಾಡ್ತಿದ್ದಾರೆ. ಚಲವಾದಿ ನಾರಾಯಣಸ್ವಾಮಿ ಅವರು ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಎಷ್ಟು ಗಂಭೀರ ಆರೋಪ ಅಂತ ಅಂದ್ರೆ ಇದು. ಈಗ ಆಲ್ರೆಡಿ ನಮ್ಗೆ ಗೊತ್ತು ಸಚಿನ್ ಅವರ ಆತ್ಮಹತ್ಯೆಯ ಕೇಸ್ ಪ್ರಿಯಾಂಕ್ ಖರ್ಗೆ ಅವರ ಆಪ್ತರಿಗೆ ಸಂಕಷ್ಟ. ಅದ್ರ ಜೊತೆಗೆ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡ್ಲೇಬೇಕು ಅಂತ ಬಿಜೆಪಿ ನಾಯಕರು ಪಟ್ಟು ಹಿಡಿದಂತ ಹೊತ್ತಲ್ಲೇ ಅದು ಕೂಡ ಕಮಿಷನ್ ಆರೋಪ. ಕಮಿಷನ್ ಆರೋಪ ಕೇಳೋದಕ್ಕೆ ಸಿಕ್ತಿತ್ತು, ಬಟ್ ಇದಷ್ಟೇ ಅಲ್ಲ, ಹನಿ ಟ್ರಾಪ್ ಕೂಡ ಇತ್ತು ಅವರು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಇದ್ರ ಹಿಂದೆ ಅದು ಕೂಡ ಕಾರಣ ಅನ್ನುವಂತಹ ವಿಚಾರವನ್ನ ಎಂ ಎಲ್ ಸಿ ಚಲವಾದಿ ನಾರಾಯಣಸ್ವಾಮಿ ಅವರು ಪ್ರಸ್ತಾಪ ಮಾಡಿದ್ದಾರೆ. ಇನ್ನು ಇದು ಯಾವ ರೀತಿಯ ಆಯಾಮವನ್ನ ಪಡೆದುಕೊಳ್ಳುತ್ತೆ ಗೊತ್ತಿಲ್ಲ, ಬಟ್ ಪೊಲೀಸರ ನಿರ್ಲಕ್ಷ್ಯ ಕೂಡ ಎದ್ದು ಕಾಣಿಸ್ತಾ ಇದೆ ಈ ಪ್ರಕರಣದಲ್ಲಿ ಅನ್ನೋದು ಬಹಳ ಸ್ಪಷ್ಟವಾಗ್ತಾ ಇದೆ. ಇಲ್ಲಿ ತನಕ ಈ ಆತ್ಮಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸರ ತನಿಖೆ ಎಲ್ಲೇ ಹೋಗಿದೆ, ಯಾವ ಆಯಾಮದಲ್ಲಿ ಸಾಗ್ತಾ ಇದೆ, ಏನ್ ಬೆಳವಣಿಗೆ ಆಯ್ತು, ಅಟ್ಲೀಸ್ಟ್ ಯಾರನ್ನಾದ್ರೂ ಕರೆದು ವಿಚಾರಣೆ ಮಾಡಿದ್ರೆ ಯಾವ ಬೆಳವಣಿಗೆಯೂ ಕೂಡ ಈ ಆತ್ಮಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಇಲ್ಲಿ ತನಕ ಆಗಿಲ್ಲ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಪೊಲಿಟಿಕಲ್ ಬ್ಯೂರೋ ಹೆಡ್ ವಿಜಯ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ವಿಜಯ್, ಆಲ್ರೆಡಿ ಸಚಿನ್ ಅವರ ಆತ್ಮಹತ್ಯೆ ರಾಜ್ಯ ರಾಜಕೀಯದಲ್ಲಿ ಕೋಲಾಹಲವನ್ನ ಸೃಷ್ಟಿ ಮಾಡಿತ್ತು. ಪ್ರಿಯಾಂಕ್ ಖರ್ಗೆ ಅವರು ಒಂದ್ ರೀತಿ ಮುಜುಗರದ ಸನ್ನಿವೇಶ ಅನುಭವಿಸ್ತಾ ಇರುವ ಹೊತ್ತಲ್ಲೇ ಛಲವಾದಿ ನಾರಾಯಣ ಸ್ವಾಮಿ ಅವರ ಮತ್ತೊಂದು ಹೊಸ ಬಾಂಬ್ ಇನ್ಯಾವ ರೀತಿ ಆಯಾಮ ಪಡೆದುಕೊಳ್ಳುತ್ತೆ ಅಂತ ರಾಜಕೀಯವಾಗಿ?
ಎಕ್ಸಾಕ್ಟ್ಲಿ ಶ್ರುತಿ, ಸಚಿನ್ ಆತ್ಮಹತ್ಯೆ ಪ್ರಕರಣ ಈಗ ನಾನಾ ರೀತಿಯ ತಿರುವುಗಳನ್ನು ತೆಗೆದುಕೊಳ್ತಾ ಇರುವಂಥದ್ದು. ಅದರಲ್ಲೂ ಪ್ರಿಯಾಂಕ್ ಖರ್ಗೆ ಅವರ ಸಚಿವ ಸ್ಥಾನ ಬುಡಕ್ಕೆ ಬಂದಿರುವಂಥದ್ದು. ಇಂದು ಪೋಸ್ಟರ್ ಅಭಿಯಾನ ಮಾಡಿದ ನಂತರ ಛಲವಾದಿ ನಾರಾಯಣ ಸ್ವಾಮಿ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಅಂದ್ರೆ ಡೆತ್ ನೋಟ್ ಬರ್ದಿರುವಂಥದ್ದು ಏನು ಏನು ಸಚಿನ್ ಅವರು ಆ ಡೆತ್ ನೋಟ್ನಲ್ಲಿ ಒಂದ್ ಕಡೆ ಏನು ಸಾಕಷ್ಟು ವಿಚಾರಗಳು ಪ್ರಸ್ತಾಪ ಮಾಡಿರುವಂಥದ್ದು. ಅದರ ಪ್ರಕಾರ ಛಲವಾದಿ ನಾರಾಯಣ ಸ್ವಾಮಿ ಅವರ ಗಂಭೀರ ಆರೋಪ ಇರುವಂಥದ್ದು. ಇಲ್ಲಿ ಸುಪಾರಿ ವಿಚಾರನೂ ಕೂಡ ಇದು ಪ್ರಸ್ತಾಪ ಆಗಿರುವಂಥ ಹಿನ್ನೆಲೆಯಲ್ಲಿ ಅದು ಅಂತಾರಾಜ್ಯಕ್ಕೆ ಕೂಡ ಬರುತ್ತೆ. ಯಾಕಂದ್ರೆ ಸೊಲ್ಲಾಪುರ ಅನ್ನೋದು ಕೂಡ ಒಂದು ಪ್ರಸ್ತಾಪ ಆಗಿರುವಂಥದ್ದು. ಈ ಹಿನ್ನೆಲೆ ಇದು ಸಿ ಒ ಡಿ ತನಿಖೆಗೆ ಸಾಧ್ಯ ಇಲ್ಲ, ಇದು ಸಿ ಬಿ I ತನಿಖೆ ಕೊಡ್ಬೇಕಂತ. ಜೊತೆಗೆ ಬಹಳ ಪ್ರಮುಖ ಒಂದು ಗಂಭೀರ ಆರೋಪವನ್ನು ಮಾಡಿರುವಂಥದ್ದು ಹನಿ ಟ್ರಾಪ್ ವಿಚಾರ ಸಂಬಂಧಪಟ್ಟಂತೆ ಕೂಡ ಗಂಭೀರ ಆರೋಪ ಮಾಡಿರುವಂಥದ್ದು. ಈಗಾಗಲೇ ಕೂಡ ಕಲಬುರಗಿಯಲ್ಲಿ ಹನಿ ಟ್ರಾಪ್ ಸಂಬಂಧಪಟ್ಟಂತೆ ಒಂದು ತಂಡದ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ಅದು ಸೂಕ್ಷ್ಮದ ವಿಚಾರದ ಜೊತೆಗೆ ಅದು ನಾನಾ ರೀತಿಯ ಚರ್ಚೆಯ ಜೊತೆಗೆ ಬೇರೆ ಬೇರೆ ಆಯಾಮಗಳನ್ನು ಕೂಡ ತೆಗೆದುಕೊಳ್ತಾ ಇರುವಂಥದ್ದು. ಕಳೆದ ನಾಲ್ಕೈದು ತಿಂಗಳಿಂದ ಆ ಒಂದು ಕಲಬುರಗಿಯಲ್ಲಿ ಆ ಏನು ಹನಿ ಟ್ರಾಪ್ ತಂಡ ಏನಿದೆ ಅದ್ರ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇರುವಂಥದ್ದು. ಆ ತಂಡವು ಕೂಡ ಇದರಲ್ಲಿ ಪಾತ್ರ ವಹಿಸಿದೆಯಾ ಅನ್ನುವಂಥ ಅನುಮಾನವನ್ನ ವ್ಯಕ್ತಪಡಿಸುವಂಥದ್ದು. ಇದೇ ವಿಚಾರ ಕೂಡ ಡೆತ್ ನೋಟ್ ನಲ್ಲಿ ಸಂಬಂಧಪಟ್ಟಂತೆ ಎಲ್ಲ ಒಂದು ಅಂಶ ಇದೆ ಅನ್ನುವಂಥದ್ದು ಆ ಏನು ಛಲವಾದಿ ನಾರಾಯಣಸ್ವಾಮಿ ಅವರ ಒಂದು ಏನು ಹೇಳಿಕೆ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಅದು ಒಂದ್ ಕಡೆ ಟೆಂಡರ್ ವಿಚಾರ ಸಂಬಂಧಪಟ್ಟಂತೆ ಕಮಿಷನ್ ವಿಚಾರ, ಜೊತೆಗೆ ಏನು ಏನು ಸುಪಾರಿ ವಿಚಾರ, ಮತ್ತೊಂದು ಕಡೆ ಹನಿ ಟ್ರಾಪ್ ವಿಚಾರ, ಇವೆಲ್ಲವೂ ಕೂಡ ಸಚಿನ್ ಆತ್ಮಹತ್ಯೆ ವಿಚಾರದಲ್ಲಿ ಇವೆಲ್ಲ ಅಂಶಗಳಿರುವಂತ ಹಿನ್ನೆಲೆಯಲ್ಲಿ ಇದು ಸಿ I D ತನಿಖೆಯಿಂದ ಸಾಧ್ಯ ಇಲ್ಲ ಅನ್ನುವಂಥದ್ದು ಬಿಜೆಪಿ ಆಗ್ರಹ, ಅದರಲ್ಲೂ ಛಲವಾದಿ ನಾರಾಯಣಸ್ವಾಮಿ ಅವರ ಆಗ್ರಹ ಆಗಿರುವಂಥದ್ದು. ಜೊತೆಗೆ ಇದು ಕುಟುಂಬಸ್ಥರು ಕೂಡ ಸಿಬಿಐ ತನಿಖೆ ಕೊಡ್ಬೇಕಂತ ಹೇಳಿರುವಂಥದ್ದು. ಈ ಎಲ್ಲಾ ಬೆಳವಣಿಗೆ ಹಿನ್ನೆಲೆಯಲ್ಲಿ ಈಗ ಸಿಬಿಐ ತನಿಖೆಗೆ ಆಗ್ರಹಿಸ್ತಾ ಇರುವಂಥದ್ದು. ದಿನೇ ದಿನೇ ಸಚಿನ್ ಆತ್ಮಹತ್ಯೆ ಪ್ರಕರಣ ಹೊಸ ರೀತಿಯ ತಿರುವನ್ನು ತೆಗೆದುಕೊಳ್ತಾ ಇರುವಂಥದ್ದು. ಇದು ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ಶ್ರುತಿ.
ಓಕೆ ವಿಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಹೋರಾಟಕ್ಕೆ ಬೆಲೆ ಇಲ್ಲ, ನ್ಯಾಯ ಕೇಳೋದು ತಪ್ಪು ಅಂತೀರಿ. ಆದರೆ ಮಾಡಿರ್ತಕ್ಕಂಥವ್ರು ಯಾರು? ಎಲ್ಲ ನಿಮ್ಮ ರೈಟ್ ಹ್ಯಾಂಡು ಲೆಫ್ಟ್ ಹ್ಯಾಂಡು ಜನರೇ. ಆ ಕಾರಣದಿಂದ ನೀವು ವೈಯಕ್ತಿಕವಾಗಿ ತೆಗೆದುಕೊಳ್ಬಾರ್ದು ಇದನ್ನ. ನೀವು ಈ ಕೇಸನ್ನ ಜವಾಬ್ದಾರಿಯಿಂದ ತೆಗೆದುಕೊಳ್ಬೇಕಾಗತ್ತೆ. ನನ್ನ ಮೇಲೆ ಈ ರೀತಿ ಅಪಾದನೆ ಬರೋದು ನನಗೆ ಇಡಿಸಿಲ್ಲ, ಸರಿ ಹೋಗೋದಿಲ್ಲ. ಆದ್ರಿಂದ ನೀವು ಯಾವುದೇ ರೀತಿಯ ತನಿಖೆಗೆ ಕೊಡಿ, ನಾನು ಅದನ್ನು ಎದುರಿಸ್ತೇನೆ ಅಂತಕ್ಕಂಥ ಧೈರ್ಯ ನಿಮಗಿರಬೇಕು. ಆದರೆ ನೀವು ಧೈರ್ಯ ಮಾಡ್ತಾ ಇಲ್ಲ, ನೀವು ಹೆದರಿಕೆಯಿಂದ ನೀವು ಯಾರು ನಮ್ಮ ಮನೆಗೆ ಮುತ್ತಿಗೆ ಹಾಕ್ತಿರೋ ಮೊದಲೇ ಅಡ್ರೆಸ್ ಕೊಡಿ, ಎಷ್ಟು ಜನ ಬರ್ತೀರಿ ಅಂತೇಳಿ ನಂಬರ್ ಎಷ್ಟು ಬರ್ತೀರಿ ಅಂತ ಹೇಳಿ ಕಳಿಸಿ, ನಾನು ಕಾಫಿ ಟೀ ವ್ಯವಸ್ಥೆ ಮಾಡ್ತೇನೆ. ಹೋರಾಟಕ್ಕೆ ಬೆಲೆ ಇಲ್ಲ. ಇದನ್ನ ಕಾಂಗ್ರೆಸ್ ವೈಯಕ್ತಿಕವಾಗಿ ತಗೊಂಡಿದೆ ಅಂತ ನಮ್ಮ ಮೇಲೆ ಆಪಾದನೆ ಮಾಡ್ತಿದ್ದಾರೆ. ಪ್ರಿಯಾಂಕ್ ಅವರು ಅದನ್ನೇ ಹೇಳಿದ್ದಾರೆ. ಏನಿದೆ ಇದರಲ್ಲಿ ವೈಯಕ್ತಿಕ? ನಿಮ್ಮ ಹೆಸರು ಅದರಲ್ಲಿ ಪ್ರಸ್ತಾಪ ಆಗಿಲ್ಲ ಅಂದ್ರೆ ಏಳು ಪೇಜ್ ನೋಟ್ ಇದೆ ಅದು. ಇದು ಎಲ್ಲಿ ಬಂತು, ಹೇಗೆ ಬಂತು ಅದು ನಮಗೆ ಗೊತ್ತಿಲ್ದಿದ್ದು. ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಹರಿದಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಗಮನಕ್ಕೆ ಬಂದಾಗ ನಾವು ಅದನ್ನು ಪ್ರಶ್ನೆ ಮಾಡಬಾರ್ದು ಅಂತೇಳಿ ವಿರೋಧ ಪಕ್ಷ ಇರೋದು ಏನಕ್ಕೆ ಮತ್ತೆ? ಇಲ್ಲಾಂದ್ರೆ ನಾವು ಮಾಡಲಿಲ್ಲ ಅಂತ ಇಟ್ಕೊಳ್ಳಿ, ನಾಳೆ ನೀವೇ ಏನು ಹೇಳ್ತೀರಿ, ವಿರೋಧ ಪಕ್ಷ ಸತ್ತಿದೆ ಅಂತೀರಿ, ಹೌದಾ? ಈಗ ನಾವು ಪ್ರಶ್ನೆ ಮಾಡಿದ್ರೆ ಇದು ಬೇಕು ಅಂತಲೇ ನಮ್ಮನ್ನು ಟಾರ್ಗೆಟ್ ಮಾಡ್ತದೆ ಅಂತ. ಇದು ಎಲ್ಲನೂ ರಾಜಕೀಯ ಭಾಷೆ, ಇದು ಮಾತುಗಳು. ನಾನು ಹೇಳ್ತಕ್ಕಂಥದ್ದು, ಒಂದು ಜೀವ ಹೋಗಿದೆ, ಆ ಅವ್ರಿಗೆ ನ್ಯಾಯ ಕೊಡಬೇಕು. ಆ ಕುಟುಂಬ ಆರು ಜನ ಮಕ್ಕಳು, ಐದು ಹೆಣ್ಣು ಮಕ್ಕಳು, ಒಂದೇ ಗಂಡು ಮಗ, ಅವನು ತೀರ್ಕೊಂಡು ಹೋಗಿದ್ದಾನೆ. ಆ ಕುಟುಂಬ ಎಷ್ಟು ನೋವನ್ನು ಅನುಭವಿಸ್ತಾ ಇದೆ. ನೀವೇ ಹೇಳ್ತೀರಿ, ಅನೇಕ ಸಂದರ್ಭಗಳಲ್ಲಿ ಒಬ್ಬ ಪ್ರಾಣತ್ಯಾಗ ಮಾಡ್ಬೇಕಂತಂದ್ರೆ, ಸೂಸೈಡ್ ಮಾಡ್ಕೊಳ್ಬೇಕಂತಂದ್ರೆ ಅವನ ಇದರಲ್ಲಿ ಎಷ್ಟು ನೋವಿರುತ್ತೆ, ಹೇಗೆಲ್ಲ ಇರುತ್ತೆ, ಅವನಿಗೆ ಏನೇನಾಗಿರುತ್ತೆ, ಇದನ್ನೆಲ್ಲ ಯೋಚನೆ ಮಾಡಬೇಕು. ನಮ್ಮ ಸರ್ಕಾರ ಇದ್ದಾಗ ನೀವು ಹೇಳಿದ್ರಿ, ಈಗ ಅವನಿಗೆ ನೋವೇ ಆಗಿಲ್ಲ ಅಂತೀರಾ? ಇವೆಲ್ಲ ಸಾಂದರ್ಭಿಕ ಸಂದರ್ಭಕ್ಕೊಂದು ಮಾತಾಡೋದು ಬೇಡ. ನಮಗೆ ನಾನು ವೆರಿ ಕ್ಲಿಯರ್ ಇವತ್ತು ಹೇಳ್ತೇನೆ ನಿಮ್ಮ ಮುಂದೆ, ಪ್ರಿಯಾಂಕಾ ಖರ್ಗೆಯವರ ವಿರುದ್ಧವಾಗಿ ವೈಯಕ್ತಿಕ ಯಾರ್ದು ಏನೂ ಇಲ್ಲ, ಪಕ್ಷದ್ದು ಇಲ್ಲ, ಇದು ಟಾರ್ಗೆಟ್ಟು ಅಲ್ಲ. ಅಲ್ಲಿ ಪ್ರಸ್ತಾಪ ನಿಮ್ಮ ಹೆಸರು ಆಗಿದೆ, ನೀವು ಸಚಿವರಿದ್ದೀರಿ, ಎಲ್ಲ ನಿಮ್ಮ ರೈಟ್ ಹ್ಯಾಂಡು ಲೆಫ್ಟ್ ಹ್ಯಾಂಡ್ಗಳೇ ಇದ್ದಾರೆ ಅಲ್ಲಿ, ಆ ಗ್ಯಾಂಗ್ ಪೂರ್ತಿ ನಿಮ್ಮದು ಅಂತೇಳಿ ಆತ ಯಾರು ತೀರ್ಕೊಂಡಿದಾನೋ ಆ ಸಚಿನ್ ಸಚಿನ್ ತೀರ್ಕೊಂಡಿರೋ ಆ ಅವರೇ ಬರೆದಿಟ್ಟಿದ್ದಾರೆ, ಅದರಲ್ಲಿದೆ, ಸುಪಾರಿ ಕೊಟ್ಟಿದ್ದಾರೆ ಇವರೆಲ್ಲ ಸೇರಿ ಇಂತಿಂಥವ್ರನ್ನ ಇದು ಮುಗಿಸ್ಬೇಕು ಅಂತ ಅಂತ ಅದನ್ನೆಲ್ಲ ಬರೆದಿದ್ದಾನೆ. ಅದರಲ್ಲೇನೆ ಹನಿ ಟ್ರ್ಯಾಪ್ಗೆ ಇಂತಿಂಥವ್ರನ್ನೆಲ್ಲ ಇವರು ರೆಡಿ ಮಾಡ್ತಾರೆ, ಈ ಗ್ಯಾಂಗು ಹನಿ ಟ್ರ್ಯಾಪ್ ಗ್ಯಾಂಗ್ ಅವರೇ ಹೇಳಿರೋದು. ಅಂದಮೇಲೆ ಇವರೆಲ್ಲ ನಿಮ್ಮ ಫಾಲೋವರ್ಸು, ನಿಮ್ಮ ಅನುಯಾಯಿಗಳು. ಅದರಿಂದ ಏನಾಗುತ್ತೆ, ನಿಮ್ಮ ಹೆಸರು ತಳಕ ಹಾಕೊಂಡ ಮೇಲೆ ಅದರಿಂದ ನೀವು ಜವಾಬ್ದಾರಿ, ಅದರಿಂದ ನೀವು ಹೊರಗೆ ಬರ್ಬೇಕಾಗಿರೋದು ನಿಮ್ಮ ಜವಾಬ್ದಾರಿ. ಅದರಿಂದ ಇದು ಸತ್ಯ ಹೊರಗಡೆ ಬರಬೇಕು. ಆ ಕುಟುಂಬಕ್ಕೆ.